ಹಾಯ್, ನಮಸ್ತೆ ಫ್ರೆಂಡ್ಸ್. ಬಿಟ್ಮಾರ್ಟ್ ಎಕ್ಸ್ಚೇಂಜನ್ನು ಹೇಗೆ ಕೆ ವೈ ಸಿ ಮಾಡ್ಕೊಳ್ಳೋದ್ರ ಕುರಿತು ನಾನು ಡೀಟೇಲ್ಸ್ ಆಗಿ ಇವತ್ತು ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ತೋರಿಸ್ತೇನೆ. ಫಸ್ಟು ನೀವೆಲ್ಲರೂ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಂಕ್ ಮೂಲಕ ನೀವು ಈ ಒಂದು ಬಿಟ್ಮಾರ್ಟ್ ಎಕ್ಸ್ಚೇಂಜನ್ನು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಮಾಡಿಕೊಂಡ ನಂತರ ಹೀಗೆ ಓಪನ್ ಆಗ್ತದೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಲಾಗಿನ್ನಲ್ಲಿ ಈಗೆಲ್ಲ ಓಪನ್ ಆದಾಗ ನೀವು ಮೊದಲು ಏನೆಲ್ಲ ಮಾಹಿತಿಯನ್ನು ತುಂಬಬೇಕು ಅನ್ನೋದ್ರ ಕುರಿತು ಡೀಟೇಲ್ಸ್ ಆಗಿ ನಾನು ತೋರಿಸ್ತೇನೆ ಫ್ರೆಂಡ್ಸ್. ಈ ಲಿಂಕ್ ಮಾತ್ರ ಈ ವಿಡಿಯೋ ಕೆಳಗಡೆ ಇರುತ್ತೆ. ಎಲ್ಲರೂ ನೀವು ಬಿಟ್ಮಾರ್ಟ್ ಎಕ್ಸ್ಚೇಂಜನ್ನು ಕೆ ವೈ ಸಿ ಮಾಡ್ಕೊಳ್ಳೋದ್ರ ಕುರಿತು ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಮೇಲೆ ಎಡಗಡೆ ಅಲ್ಲಿ ಗೊಂಬೆ ಚಿತ್ರ ಅಂದರೆ ಒಂದು ಸಿಂಬಲ್ ಕಾಣಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಓಪನ್ ಆಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರಲಿ, ನೀವು ಯಾರು ಮೇಲ್ ಐ ಡಿಯನ್ನು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ, ಆ ಮೇಲ್ ಐ ಡಿಗೆ ನಿಮ್ಮ ಮೇಲ್ I D ಅದೇ ಯೂಸರ್ ನೇಮ್ ಆಗಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಒಂದು ಗೊಂಬೆಯ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ಇನ್ವೈಟ್ ಫ್ರೆಂಡ್ಸ್, ನೀವು ರೆಫರಲ್ ಲಿಂಕನ್ನು ಕಳಿಸೋದ್ರ ಬಗ್ಗೆ ಯಾರಿಗಾದ್ರೂ ಕಳಿಸ್ಬೇಕಂತೇಳಿದರೆ ಅಲ್ಲಿ ಓಪನ್ ಆಗುತ್ತೆ. Next event centre, voucher centre, order history order history, fund history, settings, support, about, ಇಷ್ಟು ಮಾಹಿತಿಯ ಬಗ್ಗೆ ನಿಮಗೆ ನಾನು ವಿಷಯಗಳನ್ನು ಇವತ್ತು ಹೇಳ್ತೇನೆ. ಮೊದಲು ಕೆ ವೈ ಸಿ ಮಾಡ್ಕೊಳ್ಳೋದ್ರ ಕುರಿತು ಡೀಟೇಲ್ಸ್ ಆಗಿ ನೀವು ಒಂದೊಂದೂ ಸ್ಟೆಪ್ ಬೈ ಸ್ಟೆಪ್ಪನ್ನು ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾರು ಮಿಸ್ ಆಗಬೇಡಿ. ಅಲ್ಲಿ ಮೇಲ್ ಐಡಿ ಇದೆ ಅಲ್ವಾ, ಅಲ್ಲಿ ಹತ್ರ ಅದರ ಬಗಲಿಗೆನೆ ಅದರ ಹತ್ರ ಯಾರೋ ಮಾರ್ಕ್ ಇದೆ ನೋಡಿ, ಎಡಗಡೆ ಬಲಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಓಪನ್ ಆಗುತ್ತೆ. ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಓಪನ್ ಆಗುತ್ತೆ ನೋಡಿ, ಐಡೆಂಟಿಟಿ ವೆರಿಫಿಕೇಷನ್ ಅಂತೇಳಿ. ಐಡೆಂಟಿಟಿ ವೆರಿಫಿಕೇಷನ್ನಲ್ಲಿ ನೀವು ಫಸ್ಟ್ ಸ್ಟೆಪ್ಪು, ಎರಡನೇ ಸ್ಟೆಪ್ಪು, ಎರಡು ಸ್ಟೆಪ್ ಇರುತ್ತೆ. ಅಲ್ಲಿ ನೀವು ಪ್ರತಿಯೊಬ್ಬರು ಐಡೆಂಟಿಟಿ ವೆರಿಫಿಕೇಷನನ್ನು ಮಾಡ್ಕೋಬೇಕಾಗುತ್ತೆ. ಐಡೆಂಟಿಟಿ ವೆರಿಫಿಕೇಷನ್ನಲ್ಲಿ ನೀವು ನಿಮ್ಮ ಇಂಡಿಯಾವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಂಡಿಯಾವನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಬಂದು I D card, passport, driving licence, ಈ ಮೂರು ಅದರಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸು ಫ್ರಂಟು ಬ್ಯಾಕು ನೀವು ಸ್ಕ್ಯಾನ್ ಮಾಡಬೇಕಾಗುತ್ತೆ. ಅಲ್ಲೇ ಸ್ಕ್ಯಾನ್ ಕೇಳುತ್ತೆ, ಗ್ಯಾಲ್ರಿ ಕೇಳುತ್ತೆ, ಮತ್ತು ಇನ್ನೊಂದು ಕ್ಯಾಮ್ರಾ ಆನ್ ಆಗುತ್ತೆ. ಕ್ಯಾಮ್ರಾದಲ್ಲೇ ನೀವು ಫ್ರಂಟು ಒಂದ್ಸರಿ I D card ಇಲ್ಲ ಅಂತೇಳಿ ಪಾನ್ ಕಾರ್ಡು ಫ್ರಂಟು ಬ್ಯಾಕು ಮಾಡಿಬಿಡಿ. ಓಕೆ, ನೆಕ್ಸ್ಟ್ ಬಂದು ಫೇಸ್ ಸ್ಕ್ಯಾನ್ ಕೇಳುತ್ತೆ. ಫೇಸ್ ಸ್ಕ್ಯಾನ್, ಫೇಸಿಯಲ್ ಸ್ಕ್ಯಾನರ್ ಅಂತ ಕೇಳುತ್ತೆ. ನೀವು ಫೇಸನ್ನು ಅಲ್ಲಿ ಗ್ರೀನ್ ಕಲರ್ ಆಗುತ್ತೆ. ಗ್ರೀನ್ ಕಲರ್ ಆಗಿದೆ ಅಂದರೆ ಸ್ವಲ್ಪ ದೂರ ಹೆಚ್ಚು ಕಡಿಮೆ ಕೇಳುತ್ತೆ. ಅದ್ರ ತಕ್ಕಂಗೆ ನೀವು ಕರೆಕ್ಟಾಗಿ ಗ್ರೀನ್ ಬರೋ ತನಕ ಇಟ್ಕೊಂಡ್ರೆ ನಿಮಗೆ ಫೋಟೋ ಸ್ಕ್ಯಾನ್ ಆಗುತ್ತೆ. ಫೇಸ್ ಡೈರೆಕ್ಟಾಗಿ ನಿಮ್ಮ ಮುಖ ಸ್ಕ್ಯಾನ್ ಮಾಡಲೇಬೇಕು ಅಲ್ಲಿ.
ಅದು ಸ್ಕ್ಯಾನ್ ಮಾಡಿದ ತಕ್ಷಣವೇ ನಿಮಗೆ ಕರೆಕ್ಟಾಗಿ ಏನಂತ ಬರುತ್ತೆ, ನಾನು ನೆಕ್ಸ್ಟ್ ಹೇಳ್ತೇನೆ ನೋಡಿ. ಬಂದು ನಿಮಗೆ ಫೋನ್ ನಂಬರ್ ವೆರಿಫಿಕೇಷನ್ ಅಂತ ಕೇಳ್ತಾ ಇದೆ ಕೆಳಗಡೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು phone phone verification and email verification ಅವೆರಡು ನೀವು ಮಾಡ್ಕೊಂಬಿಡಿ. ಹಾಗೆ ಗೂಗಲ್ ಅಥೆಂಟಿಕೇಷನ್ನು ಗೂಗಲ್ ಅಥೆಂಟಿಕೇಷನ್ನು ಒಂದು ಸಹಿತ ಬರುತ್ತೆ, ಅದನ್ನು ಸಹಿತ ನೀವು ಕ್ಲಿಕ್ ಮಾಡ್ಕೊಂಬಿಟ್ರೆ ಮೂರು ನಿಮಗೆ ಕೆ ವೈ ಸಿ ಆದಂಗೆ. ಓಕೆ, ಈಗ ಫೋನ್ ನಂಬರ್ ವೆರಿಫಿಕೇಷನ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಈ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಒ ಟಿ ಪಿ ಹಾಕೋದು, ಮತ್ತು ನೆಕ್ಸ್ಟ್ ಮೇಲ್ ಐ ಡಿಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಆ ಮೇಲ್ ಐ ಡಿಯ ಒ ಟಿ ಪಿಯನ್ನು ಸಹಿತ ನೀವು ಹಾಕಬೇಕು. ಓಕೆ, ಈಗ ಫೋನ್ ನಂಬರ್ ಮೇಲೆ ಫೋನ್ ನಂಬರ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ, ಎಂಟರ್ your phone number. ಈಗ ನಾವು ನಮ್ಮ ಫೋನ್ ನಂಬರನ್ನು ಹಾಕಬೇಕು. ಫೋನ್ ನಂಬರನ್ನು ಹಾಕಿದ ತಕ್ಷಣವೇ ಹಾಕಿದ ತಕ್ಷಣವೇ ಒಂದು ಓ ಓಕೆ, ಈಗ ಫೋನ್ ನಂಬರನ್ನು ನಾನು ಫೋನ್ ನಂಬರ್ ಎಂಟ್ರಿ ಮಾಡಿದ್ದೀನಿ. ಇದೇ ಫೋನ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಈ ಫೋನ್ ನಂಬರಿಗೆ ಒ ಟಿ ಪಿ ಬಂದ ತಕ್ಷಣ ನಾವು ಕರೆಕ್ಟಾಗಿ ಒ ಟಿ ಪಿಯನ್ನು ಹಾಕಬೇಕು. ಆರು ನಂಬರ್ ಇರ್ತಕ್ಕಂಥ ಒಂದು ಒ ಟಿ ಪಿ ಬರುತ್ತೆ. ಬಂದಿರತಕ್ಕಂಥ ನಿಮ್ಮ ಒ ಟಿ ಪಿಯನ್ನು ಫೋನ್ ನಂಬರ್ಗೆ ಬಂದಿರತಕ್ಕಂಥ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಕರೆಕ್ಟಾಗಿ ಎಂಟ್ರಿ ಮಾಡಿ ನೆಕ್ಸ್ಟ್ ಅಂತ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಹೀಗೆ ಬರುತ್ತೆ. ಇದು ಮೇಲ್ I D ಸಹಿತ ಕನೆಕ್ಟ್ ಆಗಿಬಿಡುತ್ತೆ. ಇಮಿಡಿಯೇಟ್ಲಿ ಮೇಲ್ I D ಸಹಿತ ಒಂದು ಒ ಟಿ ಪಿ ಹೋಗುತ್ತೆ. ಹೀಗೆ ಬರುತ್ತೆ ನೋಡಿ. ಈ ಮೇಲ್ ಐ ಡಿಗೆ ಬಂದಿರತಕ್ಕಂಥ ಒ ಟಿ ಪಿ ಸಹಿತ ನೀವು ಎಂಟ್ರಿ ಮಾಡಬೇಕು. ಅಲ್ಲಿ ಕೇಳುತ್ತೆ ನೋಡಿ, ಇಮೇಲ್ ವೆರಿಫಿಕೇಷನ್ ಕೋಡ್ ಅಂತೇಳಿ. ಅಲ್ಲಿ ಸೆಂಡ್ ಅಂತ ಇದೆ ನೋಡಿ, ನೀವು ಕಳಿಸ್ಬೇಕು. ಕಳಿಸಿದರೆ ಮಾತ್ರ ಇಮೇಲಿಗೆ ಒಂದು ಕೋಡ್ ಬರುತ್ತೆ. ಆ ಕೋಡನ್ನು ನೀವು ಹಾಕಿ ಕೆಳಗಡೆ ಕನ್ಫರ್ಮ್ ಮಾಡಬೇಕು. ನೀವು ಸೆಂಡ್ ಅಂತ ಒಡ್ ಹೊಡ್ಲಿಲ್ಲ ಅಂತೇಳಿದರೆ ಅದು ಮೇಲ್ ಐ ಡಿಗೆ ವೆರಿಫಿಕೇಷನ್ ಕೋಡ್ ಹೋಗಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಆ ಒಂದು ಮೇಲ್ ಐ ಡಿಗೆ ಬಂದಿರತಕ್ಕಂಥ ಕೋಡನ್ನು ಎಂಟ್ರಿ ಮಾಡಿದರೆ, ಕನ್ಫರ್ಮ್ ಮಾಡಿದರೆ ಸಾಕು. ಇವೆರಡು ಫೋನ್ ನಂಬರ್, ಮೇಲ್ I D ಒಂದು ವೆರಿಫಿಕೇಷನ್ ಆದಂಗೆ. ಫೋನ್ಗೆ ಬಂದಿರತಕ್ಕಂಥ ಮತ್ತೊಮ್ಮೆ ನಾನು ಒ ಟಿ ಪಿಯನ್ನು ಹಾಕಿ ಮತ್ತೆ ತೋರಿಸ್ತಾ ಇದ್ದೇನೆ. ಹಾಗೆ ಇದು ಮೇಲ್ ಐ ಡಿಗೆ ಬಂದಿರತಕ್ಕಂಥ ಒಂದು ವೆರಿಫಿಕೇಷನ್ ಕೋಡನ್ನು ಈಗ ನಾನು ಹಾಕಿ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ. ಫೋನ್ ನಂಬರ್ ವೆರಿಫಿಕೇಷನ್ ಆದ ತಕ್ಷಣ ಫೋನ್ ನಂಬರ್ ಮೇಲೆ ಮತ್ತೆ ಬ್ಯಾಕ್ ಬಂದು ನೋಡಿದರೆ ಈಗಾಗಲೇ your phone number verification has been set, ಆಗಲೇ ಈಗ ಫೋನ್ ನಂಬರ್ ವೆರಿಫಿಕೇಷನ್ ಆಗಿದೆ, ಸೆಟ್ ಆಗಿದೆ ಅಂತೇಳಿ ಈಗ ಮೆಸೇಜ್ ತೋರಿಸ್ತಾ ಇದೆ ನೋಡಿ. ಹಾಗೆ ನೀವು ಗೂಗಲ್ ಅಥೆಂಟಿಕೇಶನ್ ಅಥೆಂಟಿಕೇಟರ್ ಕೋಡ್ ಸಹಿತ ನೀವು ಎನಬಲ್ ಮಾಡಿಕೊಂಡು ಈಗ ನೆಕ್ಸ್ಟ್ ಅಂತ ಹೊಡೆದು ಈ ಥರ ಗೂಗಲ್ ಅಥೆಂಟಿಕೇಶನ್ ಸಹಿತ ನೀವು ಮಾಡ್ಕೊಂಬಿಟ್ರೆ ನಿಮ್ಮದು ಕೆ ವೈ ಸಿ ಸಹಿತ ಕನ್ಫರ್ಮ್ ಆಗುತ್ತೆ. ಗೂಗಲ್ ಅಥೆಂಟಿಕೇಶನ್ ಅಥೆಂಟಿಕೇಟರ್ ಕೋಡ್ ಅಂತೇಳಿ ಆರು ನಂಬರ್ ಇರ್ತಕ್ಕಂಥದ್ದು ನಿಮಗೆ ಬರುತ್ತೆ. ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಸಕ್ಸಸ್ ಆಗುತ್ತೆ ನೋಡಿ. ನಾನು ಕರೆಕ್ಟಾಗಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ.
ಈಗ ನಿಮ್ಮ ಐಡೆಂಟಿಟಿ ವೆರಿಫಿಕೇಷನ್ ಆಯಿತು, ನೆಕ್ಸ್ಟ್ ಫೋನ್ ನಂಬರ್ ವೆರಿಫಿಕೇಷನ್ ಆಯಿತು, ಇಮೇಲ್ ವೆರಿಫಿಕೇಷನ್ ಆಯಿತು, ಗೂಗಲ್ ಅಥೆಂಟಿಕೇಟ್ರ್ ಅದನ್ನು ವೆರಿಫಿಕೇಷನ್ ಆಯಿತು. ಈಗ ಇಷ್ಟು ಸಬ್ಜೆಕ್ಟನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಕೆ ವೈ ಸಿ ಸಕ್ಸಸ್ ಆದಂಗೆ. ಈಗ ಇಷ್ಟು ನಿಮ್ಮ ಕೆಲಸ. ಫಸ್ಟ್ ಬರೋತ್ತಳೆ ಮೇಲೆ ಎಡಗಡೆ ಗೊಂಬೆ ಮೇಲೆ ಇರ್ತಕ್ಕಂಥ ಅದ್ರ ಮೇಲೆ ಅಲ್ಲಿ ಮೇಲ್ I D ಬಗಲಿ ಯಾರೋ ಮಾರ್ಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಐಡೆಂಟಿಟಿ ವೆರಿಫಿಕೇಷನ್ ಅಂತ ಕೇಳುತ್ತೆ. ಆ ವೆರಿಫೈ ಮೇಲೆ ವೆರಿಫೈಯಿಂಗ್ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಡಾಕ್ಯುಮೆಂಟ್ ಸಂಬಂಧಪಟ್ಟಂಗೆ ಒಂದು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. Aadhaar card or PAN card ನೀವು ರೆಡಿ ಇಟ್ಕೊಂಡಿರಬೇಕು. ನಿಮ್ಮ ಫೇಸ್ ಸ್ಕ್ಯಾನ್ ಕೇಳುತ್ತೆ, ಫೇಸ್ ಸ್ಕ್ಯಾನು ಮಾಡಬೇಕಾಗುತ್ತೆ. ಕರೆಕ್ಟಾಗಿ ಮಾಡಿ ಸಬ್ಮಿಟ್ ಮಾಡಿ ಅದ್ರ ಫೋನ್ ನಂಬರ್ ವೆರಿಫಿಕೇಷನ್ ಮಾಡಿಕೊಂಡು mail I D verification automatic already mail I D verification ಆಗಿರುತ್ತೆ. ಆಗಿಲ್ಲ ಅಂತೇಳಿ ಇನ್ನೊಮ್ಮೆ ಮಾಡ್ಕೊಳ್ಳಿ. ಗೂಗಲ್ ಅಥೆಂಟಿಕೇಟರ್ ಅದೊಂದು ಮಾಡ್ಕೊಳ್ಳಿ. ಓಕೆ, ಕೆಳಗಡೆ ಟಚ್ I D ಅಂತ ಇದೆ ನೋಡಿ, ಅದು ನಿಮ್ಮ ತಂಬ್ I D ಆಗಿರುತ್ತೆ. ತಂಬು ಕೊಟ್ಟರೆ ನೀವು ಪಾಸ್ವರ್ಡು ಹಗಲೆಲ್ಲ ಹೊಡೆಯೋದಕ್ಕಿಂತ ನೀವು ತಂಬನ್ನೇ ಇಲ್ಲಿ ಪಾಸ್ವರ್ಡ್ ಆಗಿ ಇಟ್ಕೋಬಹುದು. ಟಚ್ I D ಅದನ್ನು ಆನ್ ಮಾಡಿ. ಓಕೆ, ನೆಕ್ಸ್ಟ್ ಬಂದು ನಿಮಗೆ ರೆಫರಲ್ I ಡಿಯನ್ನು ಬೇರೆಯವರು ಹೇಗೆ ಸೇರಿಸೋದು, ಹೇಗೆ ನಮ್ಮ ಲಿಂಕನ್ನು ಅವ್ರಿಗೆ ಕಳಿಸ್ಬೇಕು ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೆ ನೋಡಿ. ಇನ್ವೈಟ್ ಫ್ರೆಂಡ್ಸ್ ಅಂತ ಇದೆ ಕೆಳಗಡೆ, ಮೇಲೆ ಮೇಲಡಿ ಕೆಳಗಡೆನೆ ಇನ್ವೈಟ್ ಫ್ರೆಂಡ್ಸ್. ಇನ್ವೈಟ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ, ನಿಮ್ಮ ರೆಫರಲ್ I D open ಆಗುತ್ತೆ, ಹೀಗೆ ಬರುತ್ತೆ ನೋಡಿ. ಈ ರೆಫರಲ್ I D ಬಂದು ಕೆಳಗಡೆ ಇನ್ವೈಟ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದರೂ ಡೈರೆಕ್ಟ್ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಹೋಗುತ್ತೆ. ಮೇಲೆ ರೆಫರಲ್ ಲಿಂಕ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ಯಾವತ್ತೇ ಆಗಲಿ ರೆಫರಲ್ I ಡಿಕ್ಕಿಂತ ರೆಫರಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಬೇರೆಯವರು ವಾಟ್ಸಪ್ಪಿಗೆ ಬಂದು ಕಾಪಿ ಪೇಸ್ಟ್ ಮಾಡಿಬಿಡಿ. ಇಲ್ಲಾಂದರೆ ಇನ್ವೈಟ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ. ಇನ್ವೈಟ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ವಾಟ್ಸಪ್ ಆಯಿತು, ಫೇಸ್ಬುಕ್ ಆಯಿತು, ನೀವು ಯಾವುದಕ್ಕಾದರೂ ನೀವು ಕಳಿಸ್ಕೊಳ್ಬಹುದು. ಇಲ್ಲಿ ಈ ಥರ ಓಪನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟು ಮಾಹಿತಿನ ನಾನು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಬಂದು ನಿಮಗೆ phone number, email I D verification ಆಗಿದೆ ಇಲ್ಲ ಅಂತೇಳಿ ಕನ್ಫರ್ಮ್ ಮಾಡ್ಕೋಬೇಕಂತ ಹೇಳಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಹೀಗೆ ಬರುತ್ತೆ. The phone number associated with your account. Okay, next mail I D ಮೇಲೆ ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ. Mail I D by chance change ಮಾಡ್ಕೊಂಡಂಗಿದ್ರು change ಮಾಡ್ಕೊಳ್ಬಹುದು, ಅಲ್ಲಿ ಚೇಂಜ್ ಅಂತ ಇದೆ ಕೆಳಗಡೆ. ಓಕೆ, ನೆಕ್ಸ್ಟ್ ಬಂದು ಗೂಗಲ್ ಅಥೆಂಟಿಕೇಟರ್ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಹೀಗೆ ಬರುತ್ತೆ. ಮತ್ತು ನೆಕ್ಸ್ಟ್ ಎನಬಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಅಥೆಂಟಿಕೇಟರ್ ಕೋಡ್ ಹಾಕಿ ನೀವು ಸಬ್ಮಿಟನ್ನು ಮಾಡ್ಬೋದು. ಇಷ್ಟು ಮಾಹಿತಿ ನಿಮಗೆ ಕೆ ವೈ ಸಿ ಬಗ್ಗೆ ಹೇಳಿ. ನೆಕ್ಸ್ಟ್ ಬಂದು ಬಿಟ್ಮಾರ್ಟ್ ಎಕ್ಸ್ಚೇಂಜಿನಲ್ಲಿ ನಮ್ಮ ಕಿಬೋ ಕಾಯಿನ್ಗಳನ್ನು ಹೇಗೆ ಇಟ್ಕೊಳ್ಳೋದು ಮತ್ತು ಯು ಎಸ್ ಡಿ ಟಿ ನಮ್ಮ ಕಾಯಿನನ್ನು ಹೇಗೆ ನಾವು ಡೆಪಾಸಿಟ್ ಮಾಡ್ಕೊಳ್ಳೋದ್ರ ಕುರಿತು ನಾನು ತೋರಿಸ್ತೇನೆ. ಹಾಗೆ ನಮ್ಮ ಕಿಬೋ ಕಾಯಿನ್ಗಳನ್ನು ಬೈ ಮಾಡೋದು ಮತ್ತು ಸೆಲ್ ಮಾಡೋದು ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೇನೆ. ಈಗಾಗಲೇ ನಮ್ಮ ಕಿಬೋ ಕಾಯಿನ್ಗಳು ಲೀಸ್ಟೆಡ್ ಆಗಿದೆ ನೋಡಿ. ಲೀಸ್ಟೆಡ್ ಅಲ್ಲಿ ಕೆ ಬಿ ಸಿ ಲೀಸ್ಟನಿ ಲೀಸ್ಟಿಂಗ್ ಅಂತ ಇದೆ ನೋಡಿ. ನೆಕ್ಸ್ಟು ನಮ್ಮ ಕಿಬೋ ಕಾಯಿನು ಇದರಲ್ಲಿ ಬರುತ್ತೆ. ನಮ್ಮ ಕಿಬೋ ಕಾಯಿನ್ಗಳನ್ನು ನೀವು ಇಲ್ಲಿ ಇಟ್ಕೊಂಡು ಮಾರ್ಕೊಳ್ಬಹುದು. ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಲೆವೆಲಲ್ಲಿ ನಮ್ಮ ಕಾಯಿನ್ಗಳು ಈಗ ಡಿಸ್ಪ್ಲೇ ಆಗುತ್ತೆ. ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಆಗೋ ಚಾನ್ಸಸ್ಗಳು ಇದ್ದಾವೆ. ಇಲ್ಲಿ ಪ್ರತಿಯೊಂದು ವಿಷಯಗಳನ್ನು ಕೆ ವೈ ಸಿ ಮಾಡ್ಕೊಳ್ಳೋದ್ರ ಕುರಿತು ತೋರಿಸಿದ್ದೇನೆ. Next U S D T U S D T ನಾವು ಕಾಯಿನನ್ನು ಡೆಪಾಸಿಟ್ ಮಾಡ್ಕೊಳ್ಳೋದು ಬೇರೆ ಬಿನಾನ್ಸ್ ಆಗಲಿ ಬೇರೆ ಬೇರೆ ಯಾವುದರಿಂದ ಆಗಲಿ ನಾವು ಬಿಟ್ಮಾರ್ಟಿಗೆ ಯು ಎಸ್ ಡಿ ಟಿಯನ್ನು ಹೇಗೆ ಹಾಕ್ಕೊಳ್ಳೋದ್ರ ಕುರಿತು ನಾನು ತೋರಿಸ್ತೇನೆ. ಅದು ಇಂಪಾರ್ಟೆಂಟ್. ನಿಮಗೆ ಅದು ಇತ್ತಂದರೆ ಮಾತ್ರ ಕಿಬೋ ಕಾಯಿನ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ತುಂಬ ಈಸಿ ಇದೆ, ಯಾರು ಯಾವುದೇ ಕಾರಣಕ್ಕೂ ನೀವು ಟೆನ್ಷನ್ ಪಡಬೇಡಿ. ಪ್ರತಿಯೊಂದು ನಾವು ಈಸಿಯಾಗಿ ನಿಮಗೆ ಅರ್ಥ ಆಗುವ ಭಾಷೆಯಲ್ಲೇ ನಾವು ಪ್ರತಿಯೊಂದು ವಿಡಿಯೋಗಳನ್ನು ಕೊಡ್ತಾ ಇರ್ತೇವೆ. ಬಟ್ ನಮ್ಮ ಕನ್ನಡ ಯೂಟ್ಯೂಬ್ ವೀಕ್ಷಕರಿಗಾಗಿ ಮತ್ತು ಕಿಬೋ ವೀಕ್ಷಕರಿಗಾಗಿ ಈ ವಿಡಿಯೋಗಳನ್ನು ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೆ ವೈ ಸಿ ಮಾಡ್ಕೊಳ್ಳೋದು ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಕೆ ವೈ ಸಿ ಮಾಡ್ಕೊಳ್ಳೋದ್ರ ಕುರಿತು ನೋಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನಮ್ಮ ಕಿಬೋ ಕಾಯಿನ್ಗಳನ್ನು ಈ ಕಿ ಬಿಟ್ಮಾರ್ಟಿಗೆ ಹೇಗೆ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡೋದು ನಾವು ತೋರಿಸ್ತೇವೆ. ಓಕೆ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿ ಇರಲಿ ಅನ್ನೋ ಒಂದು ಉದ್ದೇಶದಿಂದ ನೀವು ಕಾಯಿನ್ಗಳನ್ನು ಮಾರಿಕೊಂಡು ನೀವು ಅರ್ನಿಂಗ್ ಮಾಡಿ ದುಡ್ಡನ್ನು ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋಗಳನ್ನು ಮಾಡ್ತಾ ಇರ್ತೇವೆ. ನೆಕ್ಸ್ಟ್ ಬಂದು ನಾನು ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ವಿತ್ಡ್ರಾ ಮಾಡ್ಕೊಳ್ಳೋದು ಸಹಿತ ನಾನು ನಿಮಗೆ ತೋರಿಸ್ತೇನೆ. ಪ್ರತಿಯೊಂದು ಕಾಯಿನ್ಗಳನ್ನು ಬೈ ಮಾಡೋದು, ಸೆಲ್ ಮಾಡೋದು, U U S D T ಕಾಯಿನನ್ನು ಹಾಕ್ಕೊಳ್ಳೋದು ಅದೆಲ್ಲ ಕುರಿತು ನಾನು ಒಂದೊಂದು ಒಂದೊಂದು ವಿಡಿಯೋಗಳಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಬರ್ತೇನೆ. ಓಕೆ ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ ಈ ವಿಡಿಯೋ. ನಿಮಗೆ ಹೊಸಬರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ತಾವುಗಳು ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬೆಲ್ ಐಕನ್ ಆಲ್ ಅಂತ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗಾದರೂ ತಿಳಿಯುವಂಥ ಕೆಲಸ ಆಗುವ ಆಗಬೇಕಂತ ಹೇಳಿದರೆ ಶೇರ್ ಮಾಡಿ. ಓಕೆ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.